ಸಂವಿಧಾನ ಶಿಲ್ಪಿ ಮಹಾಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮ ದಿನಾಚರಣೆ. ಸಮತಾ ಸೈನಿಕ ದಳ ಸಂಘಟನೆಯಿಂದ ವಿಶ್ವಕಂಡ ಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೆಯ ಜನ್ಮ ದಿನಾಚರಣೆಯ ಅಂಗವಾಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಾಲು, ಹಣ್ಣು ಮತ್ತು ಬ್ರೆಡ್ ಹಂಚುವ ಮುಖಾಂತರ ಆಚರಿಸಲಾಯಿತು. ಸಂಘಟನೆಯ ಪ್ರಮುಖರಾದ ಶ್ರೀ ಅಶೋಕ್ ಕಾಳೆ, ಜಿಲ್ಲಾಧ್ಯಕ್ಷರು, ಸಮತಾ ಸೈನಿಕ ದಳ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚರಿತ್ರೆಯ ಕುರಿತು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವೈದ್ಯಾಧಿಕಾರಿಯಾದ ಡಾಕ್ಟರ್ ಲಕ್ಷ್ಮಣ್ ನಾಯಕ್ ಅವರು ಅಂಬೇಡ್ಕರ್ ಅವರು ಸಾಮಾಜಿಕ ಕಳಕಳಿ ಮತ್ತು ಅವರ ಕಷ್ಟದ ದಿನಗಳನ್ನು ನೆನಪಿಸಿದರು. ಇದೇ ಸಂದರ್ಭದಲ್ಲಿ ಖ್ಯಾತ ವಕೀಲರು, ಸಾಮಾಜಿಕ ಕಾರ್ಯಕರ್ತರು ಬಸವರಾಜ್ ಕನ್ನೂರ್ ಅವರು ಸ್ತ್ರೀ ಸಮಾನತೆಯ ಬಗ್ಗೆ, ಸಂವಿಧಾನದ ಅವಕಾಶಗಳ ಬಗ್ಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಡಿಎಸ್ ಓಲೇಕಾರ್ ಗುರುಗಳು, ರಾಜ್ಯಾಧ್ಯಕ್ಷರು, ಕಾರ್ಮಿಕ ಘಟಕ, ಸಮತಾ ಸೈನಿಕ ದಳ, ಅಂಬೇಡ್ಕರ್ ಶಿಕ್ಷಣ ಸಂಘಟನೆ ಮತ್ತು ಹಲವಾರು ವಿಷಯಗಳ ಬಗ್ಗೆ ಈ ಕಾರ್ಯಕ್ರಮದಲ್ಲಿ ಪ್ರಸ್ತಾಪಿಸಿದರು. ಇದೇ ಸಂದರ್ಭದಲ್ಲಿ ಸಾಮೂಹಿಕ ಕಾರ್ಯಕರ್ತರು ಮಂಜಣ್ಣ ಮಣ್ಣನವರ್, ಪುರಸಭೆಯ ಸದಸ್ಯರಾದ ಮುಕ್ತಿದಾರ್ ಅವರು, ರಾಜು ಕೆಂಬಾವಿ, ಮಂಜುನಾಥ ಹಡಪದ್, ನಾಗರಾಜ್ ಕಂಡ್ರಾಣಿ, ಗೌಸ್ ಅಗಸನ್ಮೆಟ್ಟಿ, ಮೌಲಾಲಿ ಸೈಕಲ್ಲಿ, ಪರಶುರಾಮ್ ಏಳಗೇರಿ, ನಾಗರಾಜ್ ಚಂದಾಸರ್ ಉಪಸ್ಥಿತರಿದ್ದರು. H M Harkoni, news forty three India, Shiggaon.
ಖುಷಿ ಆತ. ನಾನು ಅಶೋಕ್ ಕಾಳಿ ಅವ್ರಿಗೆ ಒಂದು ಫೇಸ್ಬುಕ್ನಾಗ ಕಮೆಂಟ್ ಹಾಕಿದೆ. ಯಾಕಂದ್ರ ಅಂಬೇಡ್ಕರ್ ಜಯಂತಿನ ಸೌಲಭ್ಯಗಳ ತಗೊಂಡ್ರು ಭಾಳ ಅದಾರ. ಅದ್ರ ಅಂಬೇಡ್ಕರ್ ಜಯಂತಿಯನ್ನ ಸೌಲಭ್ಯಗಳ ತಗೊಂಡವ್ರು ಡಿ ಸಿ ಎ ಸಿ ಅವರು ಎಂತೆಂತ ದೊಡ್ಡ ದೊಡ್ಡ ರಾಜಕಾರಣಿಗಳು ಆಗಿದಾರ. ಆದ್ರ ಅವ್ರ ನೆನಪು ಬರಂಗಿಲ್ಲ ಅದು. ಯಾಕಂದ್ರ ಅವರಲ್ಲಿ ಐಶ್ವರ್ಯಾಮ್ಯ ಹಮ್ ಅನ್ನೋದು ಇರ್ತೈತಿ, ದುಡ್ಡು ಇತ್ತಂದ್ರ ಬರಂಗಿಲ್ಲ ಹರತೆ. ಆದ್ರ ನಮ್ಮ ಲಕ್ಷ್ಮಣ್ ಡಾಕ್ಟರ್ ಭಾಳ ಚಂದ ಮಾತಾಡಿದ್ರು, ರಕ್ತಕ್ಕೆ ಬೋಲಿ ಹೋಲಿಸಿ ಮಾತಾಡಿದ್ರೆ ನಮ್ಗೆ ಭಾಳ ಖುಷಿ ಆಗ್ತದೆ. ಯಾಕಂದ್ರ ಅದ್ರ ಯೋ- ಅದನ್ನ ಯೋಜನೆ ತಗೊಂಡವ್ರ ನಾವು ನೆನೆಸ್ಬೇಕು. ಅಂಬೇಡ್ಕರ್ ನಾವೊಂದು ಗಾಳಿ ತಗೋಕತ್ತೇವಂದ್ರ, ಒಂದಿಟ್ಟು ಅನ್ನ ತಿನ್ನಾಕತ್ತೇವಂದ್ರ ಎಲ್ಲಾ ಜಾತಿ ಧರ್ಮ ಇಲ್ಲದಂಗ ಸಮಾನತೆಗೆ ಹೋರಾಟ ಮಾಡಿದವರು ಅವ್ರು ಅಂಬೇಡ್ಕರ್. ಅದು ತೆಲಕ್ ತಲೆಯಾಗಿರ್ಲಿ. ಹೆಣ್ಮಕ್ಳನ್ನ ನಾವು ಇಲ್ಲಿ ಹೆಣ್ಮಕ್ಳು ಇಲ್ಲಿ ಬಂದ್ ನಿಂತಾರಂದ್ರೆ ಎಲ್ಲೇ ಒಂದು ಮೂಲಿ ಗುಂಪಾಗಿದ್ರು ಇವ್ರು. ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಕೊಡಿಸಿದವರು ಮಹಾನ್ ವ್ಯಕ್ತಿ ಅವ. ಎಲ್ಲೇ ಮೂಲಿ ಗುಂಪಾಗಿದ್ರು. ಸತಿ ಸಗಮನ ಪದ್ಧತಿ ಆ ಟೈಮ್ನಾಗ ಭಾಳ ಜೋರಿತ್ತು. ಈಗ ಒಂದ್ ಬಂದ ಅವ್ರು ಒಂದು ಹೆಮ್ಮೆಯಿಂದ ಹೇಳೋದು ಅಂಬೇಡ್ಕರ್ ಅಂದ್ರ ಹಂಗ ಅಲ್ಲ, ಇಡೀ ವಿಶ್ವ ವಿಶ್ವವನ್ನ ಮೆಚ್ಚಿದ ಮೆಚ್ಚೈತಿ ಅದನ್ನ. ಅವನ್ ಬರ್ದಂತ ಸಂವಿಧಾನವನ್ನ ವಿಶ್ವ ಮೆಚ್ಚೈತಿ. ಅಂತ ಸಂವಿಧಾನವನ್ನ ಅಂಬೇಡ್ಕರ್ ಅವರು ಧ್ರುವತಾರೆಯಾಗಿ ಕೊಟ್ಟಿದಾರ. ಅಂತ ಅಂಬೇಡ್ಕರ್ ಜಯಂತಿಯನ್ನ ನಮ್ಮ ಲಕ್ಷ್ಮಣ್ ಡಾಕ್ಟರ್ ನೋಡಿರ್ಬೋದು. ಅವ್ರು ಬಂದು ಹನ್ನೆರಡು ವರ್ಷ ಆತ, ನಾನು ಬಂದು ಹನ್ನೆರಡು ವರ್ಷ ಆತ. ಅವ್ರಿಗೆ ಗೊತ್ತೈತಿ ಸರ್ಗೆ, ನಾವ್ ಇವತ್ತ ಅಂತಲ್ಲ, ಮೊದ್ಲಿಂತ್ರ ಅಂಬೇಡ್ಕರ್ ಜಯಂತಿ ಆದ ಇದು ಅಂತ ಹೇಳಿ ನಮ್ಮ ಶಿಗ್ಗಾಂವ್ ಸವಣೂರೊಳಗೆ ಸಂತ ಶಿಶುನಾಳ ಶರೀಫರು, ಗೋವಿಂದ ಭಟ್ರು, ಕನಕದಾಸರು ಹುಟ್ಟಿದ ನಾಡಲ್ಲಿ ಸೇವೆ ಮಾಡ್ಬೇಕಂದ್ರ ಪುಣ್ಯ ಇದು ಎಲ್ಲರದು. ಅಂತದ್ರಲ್ಲಿ ಆಗಮಿಸಿದ ನಮ್ಮ ಅಶೋಕಣ್ಣರಾಗಿರ್ಬೋದು, ಮಂಜಣ್ಣರಾಗಿರ್ಬೋದು, ನಮ್ಮ ಪುರಸಭೆ ಸದಸ್ಯರು ಅವ್ರು ನೋಡ್ಬೋದು. ಕೋವಿಡ್ ಸಮಯದೊಳಗೆ ತರಕಾರಿ ಕೊಟ್ರು, ಉಳ್ಳಾಗಡ್ಡಿ ಕೊಟ್ರು ಬಡವ್ರ ಜನರಿಗೆ, ಅವ್ರು ನೆನ್ಸ್ಬೇಕಾಗೈತಿ. ಸೇವಾ ಭಾವನೆ ಇದು ಒಂದು ಜನ್ಮ ಹುಟ್ಟೈತಿ, ಇದು ಒಂದ್ಸಲ ಮಣ್ಣಿಗೆ ಹೋಗೋದು, ಇದು ಏನು ಶಾಶ್ವತ ಅಲ್ಲ, ಯಾರು ಶಾಶ್ವತ ಅಲ್ಲ, ಮಣ್ಣಿಗೆ ಹೋಗೋದು ಇದು ಜನ್ಮ ಮಣ್ಣಿಗೆ ಹೋಗೋದು. ಇವತ್ತ ಹುಳ ನಾವು ತುಳಿತೀವಿ, ಆ ಹುಳ ನಾಳೆ ಎಂತ ಸೈಂಟಿಸ್ಟ್ ಇರ್ಲಿ, ಅವ ದೊಡ್ಡ ಪ್ರಧಾನಮಂತ್ರಿ ಆಗ್ಲಿ, ಆ ಹುಳ ಅವನ ದೇಹವನ್ನ ತಿಂತೈತಿ. ಸಾವು ಅನ್ನೋದು ಖಚಿತ. ಎಂತ ಎಂತೆಂಥವ್ರಿಗೆ ದೇವಾನ ದೇವತೆಗಳಿಗೆ ಬಿಟ್ಟಿಲ್ಲ. ಆದ್ರೂ ಒಂದು ಸೇವಾ ಭಾವನೆ ಅನ್ನೋದ ಎಲ್ಲರಿಗೂ ಇರ್ಬೇಕು. ಆ ಹೋರಾಟವನ್ನ ನಾವು ಮುನ್ನಡೆಸ್ಬೇಕು. ತಿಳುವಳಿಕೆ ಆದವ್ರು ನಾವು ವಿದ್ಯಾವಂತರು ಅವಿದ್ಯಾವಂತರ ರೀತಿ ನೋಡ್ಕೋಬಾರ್ದು. ವಿದ್ಯಾವಂತರಾಗಿ ನಾವು ಅಂಬೇಡ್ಕರ್ ಮಾರ್ಗದರ್ಶನದೊಳಗೆ ಹೋಗೋಣ ಅಂತೇಳಿ ಇವತ್ತೇನು ಇಲ್ಲಿ ಆಗಮಿಸಿದಾರಲ್ಲ ನಮ್ಮ ನಿರೂಪಣೆ ಮಾಡಿದ್ರಾಗಿರ್ಬೋದು, ಮುನ್ಸಿಪಾಲ್ಟಿ ಎಲ್ಲ ಸಿಬ್ಬಂದಿಯವರು ರೋಗಿಗಳಿಗೆ ವಿಶೇಷವಾದ ಒಂದು ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಕೃತಜ್ಞತೆಗಳು ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ದೌಡ್ ಮುಗಿದು ಬಸಣ್ಣ ಧನ್ಯವಾದ.
ಮುಖ್ಯಸ್ಥರು ಮತ್ತು ವಿವಿಧ ಸಂಘಗಳ ಎಲ್ಲ ಪದಾಧಿಕಾರಿಗಳ ಮುಖಾಂತರ ಆ, ಇಲ್ಲೇನು ಬಂದ ರೋಗಿಗಳ ಮತ್ತು ಅವರ ಪರವಾಗಿ ಬಂದಂತವರಿಗೆ ಬ್ರೆಡ್ ಮತ್ತು ಆ, ಹಾಲನ್ನ ವಿತರಿಸುವಂತ ಒಂದು ಕಾರ್ಯಕ್ರಮ ನಡೀತಾ ಇದೆ. ದಯವಿಟ್ಟು ನೀವೆಲ್ಲರೂ ಸಹಕರಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ.
ಡ್ಯೂಟಿ ಸೀರೆ ಹಾಕೊಂಡಿಲ್ಲ, ಡ್ಯೂಟಿ ಸೀರೆ ಹಾಕೊಂಡಿಲ್ಲ, ಡ್ಯೂಟಿ ಸೀರೆ ಹಾಕೊಂಡಿಲ್ಲ.